ಚೆನ್ಪರ್ಲ ಮಾತಾಡಿ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕು ಸೊನ್ನವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದಂತೆ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ನೇ ತನಕ ಪ್ರತಿಯೊಂದು ಗ್ರಾಮದಲ್ಲಿ ಸ್ವಚ್ಛತೆ ಬಗ್ಗೆ ಈಗಾಗಲೇ ಆದೇಶ ಮಾಡಿರುತ್ತಾರೆ. ಅದರಂತೆ ನಮ್ಮ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಜಲ್ಗಾರರು ಹಾಗೂ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲಿಯೂ ಹಂತ ಹಂತವಾಗಿ ಪ್ರತಿಯೊಂದು ದಿವಸನೂ ಹಮ್ಮಿಕೊಂಡಿದ್ದೀವಿ, ಸ್ವಚ್ಛತೆಗೆ ಕಾರ್ಯ ನಿರ್ವಹಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸೊನ್ನವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸಿಬ್ಬಂದಿ, ಜಲ್ಗಾರರು ಎಲ್ಲ ಬಂದು ಇಲ್ಲಿ ನಾವು ಸೇರಿ ವಾಟರ್ ಟ್ಯಾಂಕ್ ಹತ್ರ ಸ್ವಚ್ಛತೆಯನ್ನು ಕಾದ್ಲಿಪುರ ಗ್ರಾಮದಲ್ಲಿ ಮಾಡಿದ್ದೇವೆ. ಈ ರೀತಿ ಪ್ರತಿಯೊಂದು ಹಳ್ಳಿಯೂ ಸಹ ಇದೇ ರೀತಿಯಾಗಿ ಸ್ವಚ್ಛತೆ, ಸಾರ್ವಜನಿಕರು ಸೇರ್ತಕ್ಕಂಥ ಜಾಗಗಳಲ್ಲಿ ಮುಖ್ಯವಾಗಿ ಅಲ್ಲಿ ಕಸವನ್ನು ಸ್ವಚ್ಛತೆ ಮಾಡಿ ಸಾರ್ವಜನಿಕರಿಗೆ ತೃಪ್ತಿಪಡಿಸುವ ಕೆಲಸ ನಮ್ಮ ಗ್ರಾಮ ಪಂಚಾಯಿತಿಯಿಂದ ವತಿಯಿಂದ ಮಾಡ್ತಾ ಇದ್ದೀವಿ. ಇಷ್ಟೇಳಿ ನಮ್ಮ ಇದನ್ನು ತಿಳಿಸ್ತಾ ಮಾತಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮಾತಾಡೋದಕ್ಕೆ ಮುಕ್ತಾಯ ಮಾಡ್ತೇವೆ.
ಸರ್, ಇಲ್ಲಿ ಈ ಒಂದು ಟ್ಯಾಂಕ್ ಹತ್ರನೂ ಮತ್ತೆ ಊರಿನ ಒಳಗಡೆ ಕೂಡ ಸ್ವಚ್ಛತೆ ಮಾಡ್ತಾ ಇದ್ದೀರಾ?
ಊರಿನ ಒಳಗಡೆನೂ ಸಾರ್ವಜನಿಕರು ಎಲ್ಲೆಲ್ಲಿ ಸೇರ್ತಕ್ಕಂಥ ಜಾಗ ಎಲ್ಲಿರುತ್ತೋ, ನೀರು ನಿಲ್ತಕ್ಕಂಥ ಜಾಗ, ಕಸ ಕಡ್ಡಿ ಎಲ್ಲೆಲ್ಲಿ ಜಾಸ್ತಿ ಇದೆ ಗ್ರಾಮದಲ್ಲಿ, ಅಂಥ ಕಡೆ ಎಲ್ಲ ಪ್ರತಿಯೊಂದು ಕಡೆನೂ ನಾವು ಒಂದು ಕಡೆಯಿಂದ ಸ್ಕೂಲ್ಸು, ಅಂಗನವಾಡಿ, ವಾಟರ್ ಫಿಲ್ಟರ್ಸು, ಈ ಕಡೆ ಟ್ಯಾಂಕ್ ಎಲ್ಲ ಕಡೆನೂ ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ.
ಸಾರ್ವಜನಿಕ ಸ್ಥಳಗಳಲ್ಲಿ?
ಹಾಂ, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡ್ತಾ ಇದ್ದೀವಿ, ಸೇರ್ತಕ್ಕಂಥ ಜಾಗ.
ಅದೇ ಇವಾಗ ಎಲ್ಲ ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೆಲ್ಲ ಸ್ವಲ್ಪ ಜ್ವರ ಅದು ಇದು ಹಮ್ಮಿಕೊಳ್ತಾ ಇದೆ.
ಇಲ್ಲ ಸರ್, ಇವಾಗ ಗ್ರಾಮಗಳಲ್ಲಿ ಈಗಾಗಲೇ ನಾವು ಆ ಸಾರ್ವಜನಿಕರನ್ನು ಸಹ ಸ್ಪಂದಿಸ್ಕೊಳ್ತಾ ಇದ್ದೀವಿ.
ಅದರಿಂದ
ಅವ್ರಿಗೆಲ್ಲ ಹೇಳಿ ಸಹಕಾರ ಕೊಡಿ ಅಂತ ಹೇಳಿದಾಗ ಪಾಪ ಅವರು ಸಹ ಸ್ಪಂದಿಸ್ತಾ ಇದ್ದಾರೆ. ಎಲ್ಲರೂ ಒಟ್ಟಾಗಿ ಬರ್ತಾ ಇಲ್ಲ, ಒಂದು ಕೆಲವರು ಬರ್ತಾರೆ, ಸಹಕಾರ ಕೊಡ್ತಾ ಇದ್ದಾರೆ. ಅದನ್ನು ಬಳಸ್ಕೊಂಡು ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ.
Thank you sir.
ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವೇಶ್ ಸರ್ ಅವರು ಸಹ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸಹ ಸ್ವಚ್ಛತೆ ಮಾಡಲೇಬೇಕೆಂದು ಈಗಾಗಲೇ ಅವರು ದೂರವಾಣಿಗಳ ಮುಖಾಂತರನೂ ಮಾಡ್ತಾ ಇದ್ದಾರೆ. ಮತ್ತು ಮೀಟಿಂಗನ್ನು ಕರೆದು ಸ್ವಚ್ಛತೆ ಪ್ರತಿಯೊಂದು ಪಂಚಾಯಿತಿಯಲ್ಲೂ ನಮ್ಮ ತಾಲೂಕಲ್ಲಿ ಸ್ವಚ್ಛತೆ ಆಗಲೇಬೇಕು ಅನ್ನುವ ಉದ್ದೇಶದಿಂದ ಹೇಳಿದ್ದಾರೆ. ಅದರಂತೆ ಅವರು ಪ್ರತಿಯೊಂದು ದಿವಸನೂ ಸಹ ಸ್ವಚ್ಛತೆ ಬಗ್ಗೆ ಮಾಡಿರ್ತಕ್ಕಂತಹ ಫೋಟೋಗಳನ್ನು ನೋಡಿದ ವಾಟ್ಸಪ್ಪಲ್ಲಿ ಹಾಕ್ಸ್ಕೊಂಡು ಪ್ರತಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಪ್ರತಿನಿತ್ಯನೂ ಸಹ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಫೋಟೋಗಳು ಹೋಗ್ತಾ ಇದೆ. ಅದನ್ನು ನೋಡಿ ನಮಗೆ ತೃಪ್ತಿಕರವಾದಂಥ ಈ ರೀತಿ ವೆರಿ ಗುಡ್ ಅಂತಲೂ ಸಹ ಹಾಕ್ತಾ ಇರ್ತಾರೆ. ಅದು ನಮಗೆ ತೃಪ್ತಿಕರವಾಗಿದೆ. ಅದೇ ರೀತಿ ಸಾರ್ವಜನಿಕರಿಗೂ ಸಹ ತೋರಿಸಿ ಈ ರೀತಿ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ಮಾಡಲೇಬೇಕು ಅನ್ನೋದು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದಕ್ಕೆ ಸ್ಪಂದಿಸಿದ್ದಾರೆ. ಅದರಿಂದ ಸಹಕಾರ ಅವ್ರದ್ದು ಹೆಚ್ಚಿಗೆ ಇರೋದ್ರಿಂದ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ನಾವು ಮಾಡ್ತಾ ಬರ್ತಾ ಇದ್ದೀವಿ.